ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ.
ನಾನು ಹೇಳಿದ ಜಮೀನು ವಿಷಯ.
ಹಾ ಹಾ, ನಡಿ ನೋಡೋಣ ಬಾ.
ಸಾಹೇಬ್ರೆ, ನಾ ಹೇಳಿದ ಜಾಗ ಇದೆಯಾ?
ಏನ್ಲ ಇದು?
ಏನಂತ?
ನಂಜುಂಡಿ ಏನೋ ನಡ್ಸಾನ ಕಣಲ್ಲ.
ಇದು ಗೋಮಾಗ್ ಸಂಬಂಧಪಟ್ಟ ಜಾಗ ಅಲ್ವಾ?
ಹೌದು,
ಇದರಲ್ಲಿ 5 ಎಕರೆ ಜಾಗನ್ನ ರೀಸರ್ವೆ ಮಾಡಿಸಿ ರೆಕಾರ್ಡ್ ಎಲ್ಲ ರೆಡಿ ಮಾಡಿಸಿ ಫೈಲ್ ಅನ್ನ ನನ್ನ ಹತ್ರ ಕಳಿಸ್ಕೊಡಿ.
ಏನಪ್ಪ ಇದು? 5 ಎಕರೆ ಅಂತಾರೆ, ಗೋಮಾಳ ಅಂತಾರೆ, ಕೊಯ್ಲು ಅಂತಾರೆ, ಒಂದು ಅರ್ಥ ಆಯ್ತಲ್ಲ.
ನನಗೂ ಅರ್ಥ ಆಯ್ತಲ್ಲ ಕಲ.
ದಡ್ಬಡಿ ಮಕ್ಳ, ನಿಮ್ಗೆ ಅರ್ಥ ಆಗಿದ್ರೆ ಎಲ್ಲೋ ಇರ್ತಾ ಇದ್ರಿ. ಅವನ್ ನೋಡಿ ಕಲ್ತ್ಕೊಂಡ್ರಲ್ಲ, ನಿಮ್ಮ ಅಪ್ಪನ ಕಾಲದಿಂದಲೂ ಅರ್ಧ ಎಕರೆ ಕಾಲ್ ಎಕರೆಯಲ್ಲಿ ಜೀವನ ಮಾಡ್ಕೊಂಡಿದ್ರ. ಅವನ್ ನೋಡಿ DCರ್ನ ಹಿಡ್ಕೊಂಡು 5 ಎಕರೆನ ಸ್ಯಾಂಕ್ಷನ್ ಮಾಡಿಸ್ಕೊಳಕ್ ಹೊಂಟವನೇ ಅಂದ್ರೆ ಅವನ್ನ ಹಿಂಗೇ ನೀವು ಬೆಳೆಸ್ತಾ ಇರಿ, ಒಂದಲ್ಲ ಒಂದ್ ದಿವಸ ಅವನ ಮನೆ ಕೂಲಿಗೆ ಹೋಗ್ಬೇಕಾಯ್ತದೆ.
ಸಂತೋಷನ ನಂಜುಂಡಿ?
ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಸಾಹೇಬ್ರೆ.
ಯಪ್ಪ, ಏನು ಹೊಸ್ಲತ್ತೆ.
ಎಳ್ಳು ಹೂವಿನ ಸೀರೆ ಬೆಳ್ಳಿ ಕಾಲುಂಗುರ, ಹಳದ ನೀರ ಮುಗಿತಾಳ ಹಳ್ಳಿಗೌಡರ ಹಿರಿಮಗಳು. ಕೂಡಿದ ಕುಡಿ ಹುಬ್ಬ ತೀಡಿದ ಬೈತಲ, ಕಡಿಗೆ ಕಣ್ಣರಸ ಕೆಂಪಿ ಕೂಡಾಳ ಬಳಿಯ ಹಾದ್ಯಾಗ. ಝುಂತಲ ಕಡಿ ಐತಲ, ಝುಂತಲ ಕಡಿ ಬೈತಲ, ಝುಂತಲ ಕಡಿ ಐತಲ, ಝುಂತಲ ಕಡಿ ಬೈತಲ, ಝುಂತಲ ಕಡಿ ಐತಲ, ಝುಂತಲ ಕಡಿ ಬೈತಲ.
ಏಯ್ ಬಿಡು ಕೈನ, ನಿಂಗೇನಾದ್ರೂ ಹುಚ್ಚಿಗೆ ಹಿಡಿದಿದ್ಯಾ?
ಹಾ, ಹಿಡ್ದಿದೆ. ನಿನ್ನ ಪ್ರೀತಿ ಹುಚ್ಚಿಡ್ದಿದೆ ನನಗೆ.
ಪ್ರೀತಿನ?
ಯಾಕೆ ಯಾಕೆ ನಗ್ತಾ ಇದೀಯಾ?
ನಿನ್ ಮಾತು ಕೇಳಿ
ನೋಡು, ನಾನ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಾನ್ ನಿನ್ನ ಪ್ರೀತಿಸ್ತಾ ಇದ್ದೀನಿ.
ಇರುಳುಗೂಡಿರೋ ಗಿಣಿನು ಹಗುಲ್ಗೂಡಿರೋ ಗೂಬೆನು ಜೊತೆಯಾಗಿ ಹಾರಕ್ಕಾಗ್ತದ?
ಅಂದ್ರೆ ನಿನ್ನ ಅರ್ಥದಲ್ಲಿ ನಾನು ಗೂಬೆನಾ?
ನೀನಲ್ಲ, ತಾತ ಮೊಮ್ಮಗಳು ಹೇಳ್ದಂಗೆಲ್ಲ ಕುಣ್ದಲ್ಲ, ನಾನ್ ಗೂಬೆ.
ನೀವು ಸುಳ್ ಸಾಕ್ಷಿ ಹೇಳೋದ್ರೆ ಹೇಳ್ಬೇಕು, ಕೂಲಿ ಮಾಡೋದ್ರೆ ಮಾಡ್ಬೇಕು, ಪ್ರೀತಿ ಮಾಡೋದ್ರೆ ಒಪ್ಕೋಬೇಕಾ? ಪ್ರೀತಿ ಅಂದ್ರೆ ಏನು ಅಂತ ಗೊತ್ತಾ ನಿಂಗೆ?
ಲೈಲಾ ಮಜ್ನು, ರೋಮಿಯೋ ಜೂಲಿಯಟ್ ಇವರೆಲ್ಲ ಒಬ್ಬರಿಗೋಸ್ಕರ ಒಬ್ರು ಎಲ್ಲಾ ಸಂಬಂಧಗಳನ್ನು ಕಡ್ದು ಪ್ರೀತಿ ಮಾಡಿ ಕೊನೆಗೆ ಪ್ರಾಣನೇ ಬಿಟ್ರಲ್ಲ, ಅದು ಪ್ರೀತಿ ಅಂದ್ರೆ. ಅವ್ರ ಕಥೆ ಎಲ್ಲ ಗೊತ್ತಾ ನಿನ್ಗೆ?
ಇಲ್ಲ, ಅವ್ ಯಾವ ಕಥೆನೂ ಗೊತ್ತಿಲ್ಲ ನಂಗೆ. ಈ ಮಣ್ಣಿನ ಕತೆ, ರಾಮಾಯಣ ಮಹಾಭಾರತ ಗೊತ್ತು ಅಷ್ಟೇ. ತಂದೆಗೋಸ್ಕರ ರಾಮ, ಅಣ್ಣನ್ಗೋಸ್ಕರ ಲಕ್ಷ್ಮಣ, ಗಂಡನ್ಗೋಸ್ಕರ ಸೀತೆ, ತಾಯಿಗೋಸ್ಕರ ಕರ್ಣ ತ್ಯಾಗ ಮಾಡ್ತಾರಲ್ಲ, ಅದು ಅದು ಪ್ರೀತಿ ಅಂದ್ರೆ. ಪ್ರೀತಿ ಅನ್ನೋದು ಎಲ್ಲ ಸಂಬಂಧಗಳನ್ನು ಬೆಸೆಯೋ ಕೊಂಡಿ ಹಾಕ್ಬೇಕೆ ಹೊರತು ಕತ್ತರಿಸೋ ಚಾಣ ಆಗ್ಬಾರ್ದು.
ಅದೆಲ್ಲ ಬೇಕಾಗಿಲ್ಲ, ನನ್ನ ನೀನು ಒಪ್ಕೋಬೇಕು.
ನಮ್ಮವ್ವನೆದೆ ಗುಂಡಿಟ್ಟೊಳ್ ನೀನು. ನಿನ್ನನ್ನು ಒಪ್ಕೊಂಡ್ರೆ ನಮ್ಮವ್ವನ ಎದೆ ಗೊತ್ತಂಗ ನಾನು ಸಾಧ್ಯನೇ ಇಲ್ಲ.
ನನ್ನಂಥ ರೂಪವತಿನ ಮದ್ವೆ ಆಗ್ಬೇಕು ಅಂದ್ರೆ ನೀನು ಪುಣ್ಯ ಮಾಡಿರ್ಬೇಕು. ಅಷ್ಟೇ ಅಲ್ಲ, ನಮ್ಮ ತೋಟ, ಆಸ್ತಿ ಪಾಸ್ತಿ ಎಲ್ಲ ನಿನಗೆ ಕೊಡಿಸ್ತೀನಿ, ಒಪ್ಕೋ.
ಹೆಣ್ಗಾಸೆ ಪಟ್ಟು ರಾವಣ ಸತ್ತ, ಮಣ್ಗಾಸೆ ಪಟ್ಟು ಕೌರವ ಸತ್ತ. ಇವೆರಡರ ಆಸೆನ ತೋರಿಸಿ ನಾನು ಏನ್ ಮಾಡ್ಬೇಕು ಅಂತಿದ್ಯಾ?
ನಾನ್ ಪ್ರೀತಿಸ್ತೀನಿ ಅಂದ್ರೆ ಕ್ಯೂ ಕ್ಯೂ ನಿಲ್ತಾರೆ ಜನ. ಅಂಥದ್ರಲ್ಲಿ ನಾನಾಗೆ ಕೇಳಿದ್ರು ದೌಲತ್ ಮಾಡ್ತೀಯಾ?
ಇದೇ ಈ ದುರಹಂಕಾರನೇ ನಿನ್ ಹಾಳು ಮಾಡ್ತಿರೋದು. ಇನ್ನೊಬ್ರು ಪ್ರೀತಿ ಗೆಲ್ಲಕ್ಕೂ ಮುಂಚೆ ನಿನ್ನಲ್ಲಿರೋ ಅಹಂಕಾರನ್ ಗೆಲ್ಲು, ಆಮೇಲೆ ನೀ ಬಯಸಿದ ತಾನಾಗೆ ಸಿಗುತ್ತೆ.
ಏಯ್ ನಿಂತ್ಕೋ! ನಿನ್ನ ಉಪದೇಶ ನನಗ್ ಬೇಕಾಗಿಲ್ಲ. ನಾನ್ ಅಂದುಕೊಂಡಿದ್ದಾಗ್ಲಿ ಇಷ್ಟಪಟ್ಟಿದ್ದಾಗ್ಲಿ ನಾನು ಯಾವತ್ತೂ ಬಿಟ್ಕೊಟ್ಟವಳಲ್ಲ. ಮರ್ಯಾದೆಗೆ ಒಪ್ಕೊಂಡ್ಯೋ ಸರಿ, ಇಲ್ಲ
ಚಟ್ನಿಂದ ಗನ್ಸ್ ಕೆಟ್ಟ, ಹಟ್ಟಿಂದ ಹೆಂಗ್ಸ್ ಕೆಟ್ಲು ಅಂದಂಗೆ ಸುಮ್ಕೆ ಹಠ ಮಾಡಿ ಹಾಳಾಗ್ಬೇಡ. ಓಯ್ ಓಯ್, ನಿಂತ್ಕೋ ನಿಂತ್ಕೋ, ಆ ಕಡೆ ಹೋಗ್ಬೇಡ, ನಿಂತ್ಕಿದೋದಯ. ಓಯ್ ನಿಂತ್ಕೋ, ಏಯ್.
ಒಳ್ಳೇದು ಒಳ್ಳೇದು ಅಂದಿದ್ದಕ್ಕೆ ಮಗ ಒಳ್ಳೇದು ಹುಚ್ಚೋಯ್ತು ಅಂದಂಗೆ ನಮ್ಮೂರ್ ಪಟೇಲ್ರ ಮನೆ ಹುಡುಗಿ ಮ್ಯಾಗೆ ಕಣ್ಣಾಕ್ಬಿಟ್ಟಲ್ಲ.
ಸಾಕು, ಆತರ ಮಾಡಿ ಗೋತ್ರ ಕೆಡಿಸ್ಕೊಂಡ್ರು ಅಂದಂಗೆ ಗದ್ಗೆ ಕುಂತ್ಕೊಂಡು ಯಾಕೆ ಪೋಳ್ ಮಾತಾಡ್ತೀರಾ?
ನೀನ್ ಸುಮ್ಕಿರು, ನೀನ್ ಹೇಳವ ಏನ್ ನಡೀತು ಅಂತವ.
ಸತ್ಯ ಏನು ಅಂತ ಇಡೀ ಊರ್ ಜನ ಕಣ್ಣಾರೆ ನೋಡಿದ ಮೇಲೂ ನಾನು ಏನು ಅಂತ ಹೇಳಿ? ನಮ್ಮ ಆಸ್ತಿಗೆ ಆಸೆ ಪಟ್ಟು ಪ್ರೀತಿಸು ಅಂತ ನನ್ನ ಬಲವಂತ ಮಾಡ್ದ ಅಂತ ಹೇಳ, ನನ್ ರೂಪಕ್ಕೆ ಆಸೆ ಪಟ್ಟು ಬಲಾತ್ಕಾರಕ್ಕೆ ಪ್ರಯತ್ನಿಸ್ತಾ ಅಂತ ಹೇಳ.
ಬೇಷ್, ಉಣ್ಣೆ ಹಸು ಕೆಚ್ಚಲೇ ಇದ್ರು ಅದು ಹಾಲು ಕುಡಿಯಲ್ಲ, ರಕ್ತನೇ ಕುಡಿಯೋದನ್ನೋದನ್ನ ನಿಜ ಮಾಡ್ಬಿಟ್ಟೆ ನೀನು. ಸುಳ್ಳು ಸುಳ್ಳು ಹೇಳ್ತಿದ್ದಾಳೆ ಅವಳು.
ಸಾಕ್ ಮಾಡ್ಲಾ ನಾಟಕ ಬಾ, ನಾವೆಲ್ಲ ಕಂಡಿದೀವಿ, ವಾದಿಸ್ತೀಯ?
ಮುಚ್ಚಯ್ಯ ಬಾಯಿ. ಚಾಡಿ ಮಾತ್ ಕೇಳ್ಕೊಂಡು ಚಾವಡಿ ಹಾಳಾಯ್ತು ಅಂದಂಗೆ ಈ ಬಿಕ್ನಾಸಿ ಮಾತ್ ಕೇಳ್ಕೊಂಡು ಅದನ್ನೇ ಸತ್ಯ ಅಂತಿದ್ದೀರಾ?
ಎಲ್ಲೋ ಬಿದ್ದಿದ್ದ ಈ ಬೇವರ್ಸಿನ ನೀನ್ ಈ ಊರೊಳಗೆ ಕರ್ಕೊಂಬಂದಿದ್ದಕ್ಕೆ 60 ವರ್ಷದಿಂದ ಕಾಪಾಡ್ಕೊಂಡ್ ಬಂದಿದ್ದ ಪಂಚಾಯತಿ ನೇಮನ ಹಾಳು ಮಾಡ್ಬಿಟ್ಟ ಇವನು ಅನಾಥನ್ ತಂದು.
ಯಾಯ್, ಅನಾಥ ಅವನಲ್ಲ ಕಣ್ರೋ, ನಿಮ್ಮಂತ ನೀಟ್ ಬೇವರ್ಸ್ಗಳು ಅನಾಥರು. ನಾನು ಅವ್ರವ್ವ ಬದುಕಿರೋ ಗಂಟ ನನ್ನ ಮಗ ಅನಾಥ ಅಲ್ಲ ಕಣ್ರೋ, ಅನಾಥ ಅಲ್ಲ.
ಅಳ್ಬೇಡ ಕಣೋ, ಅಳ್ಬೇಡ.
ಹೊರ್ಲಿಲ್ಲ ಎರ್ಲಿಲ್ಲ, ಪರ ವಹಿಸ್ಕೊಂಡ್ ಬೇರೆ ಮಾತಾಡ್ತೀಯಾ? ಇವನ್ ಮ್ಯಾಕೆ ನನಗ್ ಮೊದ್ಲಿಂದ ಅನುಮಾನ ಇತ್ತು. ರಾಮಣ್ಣ ಮನೇಲಿ ಇಲ್ದೇ ಇದ್ದಾಗ ಮೂಕಿ ಅಂತ ಸತ್ರ ಮಾಡ್ಕೊಂಡು ಆ ಲಕ್ಷ್ಮಿ ಜೊತೆ ಆದ್ರ ಮಾಡಕ್ ಹೋಯ್ತಾ ಇದ್ದ. ಬಿಡ ಕೈ, ನನ್ ಪಟ್ಟಿಗೆ ಕೈ ಹಾಕೋ ಧೈರ್ಯ ಬಂದಿದ್ದಲ್ಲ.
ಏನ್ರ ನೋಡ್ತಾ ಇದ್ದೀರಾ? ಎಂಕಲ್ರಲ್ಲ ಅವನ್ನ.
ಊರು ಮನೆ ಮೇಲೆ ಕೈ ಮಾಡಂಗ ಆಗ್ಬಿಟ್ಟ ನೀನು.
ಇವ್ನು ಏನ್ ಮಾಡೋದು ಗೊತ್ತಾ ನಿಮ್ಗೆ?
ಅಷ್ಟೇ ಅಲ್ಲ ಗೌಡ್ರೆ, ಇವನ್ ಉಳ್ಕು ಇನ್ನು ಬೇಕಾದಷ್ಟೈತೆ. ಕಾಲಾಗಾಯ್ತು ನಮ್ಮೂರಾಗೆ ಜನ ಕೂಲಿ ನಾಲಿ ಮಾಡ್ಕೊಂಡ್ ಬದುಕ್ತಾವ್ರೆ. ನೆನ್ನೆ ಮೊನ್ನೆ ಬಂದಿರೋ ಇವನು DC ಸಾಹೇಬ್ರನ್ನ ಗಿಲ್ಗಿಲ ಅನ್ನಿಸ್ಬಿಟ್ಟು ನಮ್ಮೂರ್ ಗೋಮಾಳ ಆಯ್ತಲ್ಲ, ಅಲ್ಲಿ 5 ಎಕರೆ ಜಮೀನು ಹೊಡಿಯಕ್ ಪಿಲಾನ್ ಹಾಕವ್ನೆ. ಕಳ್ಳ ಕಳ್ಳ ನನ್ ಮಗ.
ಕಚ್ಚರ್ಕ ನನ್ನ ಮಗನೇ, ಮುಚ್ಚಲ ಬಾಯ. ಅವನೆಂಥವನಂತ ನಿನ್ ಗೊತ್ತೇನ್ಲ?
ಸದ್ದು ಬಾಯಿ ಮುಚ್ಕೊಂಡಿರ್ರಿ. ತೀರ್ಮಾನ ಮಾಡಕ್ಕೆ ಪಂಚಾಯತಿದಾರರು ನಾವಿಲ್ಲಿದ್ದೀವಿ.
ಗೌಡ್ರೆ, 60 ವರ್ಷದ ಹಿಂದೆ ಇದೇ ಇಸಿಕೆ ಊರ್ನಾಗೆ ರಣರಂಗ ಆಗೋಗಿತ್ತು. ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ.
ಜಾತಿ ಬಿಟ್ ಜಾತಿ ಹೆಣ್ಣು ಮೇಲೆ ಕಣ್ಣು ಹಾಕಿದ್ ಇವನ್ನ ನಮ್ಮೂರ್ ಪಂಚಾಯತಿ ನೇಮದ ಪ್ರಕಾರ ಗಲ್ಲಿಗೇರಿಸಬಹುದು. ಆದ್ರೆ ಈಗಿನ ಕಾಲಕ್ಕಂಗೆಲ್ಲ ಮಾಡಕ್ ಹೋದ್ರೆ ಕೋರ್ಟು ಕಚೇರಿ ಅಂತ ಅಲಿಬೇಕಾಗ್ತದೆ. ಅದಕ್ಕೆ ಊರಿನ ಪಂಚಾಯತಿದಾರೆಲ್ಲ ಸೇರಿ ಇವನ್ನ ಊರಿಂದ ಬಹಿಷ್ಕಾರ ಹಾಕ್ಬೇಕು ಅಂತ ತೀರ್ಮಾನಿಸಿದೀವಿ.
ಅಯ್ಯ ಬೇಡ ಕಣ್ರಪ್ಪ, ನನ್ನ ಮಗಿಗೆ ಅನ್ಯಾಯ ಮಾಡ್ಬೇಡ್ರಪ್ಪ, ನಿಮ್ ಕಾಲಿಗೆ ಬೀಳ್ತೀನಿ ಕೊಂಡ್ರಪ್ಪ. ನನ್ನ ಮಗ ಊರ್ ಜನದ ಕೆಲಸ ಅಂತ ಗಾಣದೆತ್ತು ದುಡ್ಡು ತೆಗೆದಿಡ್ದವ್ನೆ ಕಣಪ್ಪ, ಅವ್ರಿಗೆ ಅನ್ಯಾಯ ಮಾಡ್ಬೇಡ್ರಪ್ಪ, ನಿಮ್ಮ ಕಾಲಿಗೆ ಬೀಳ್ತೀನಿ ಕಣಪ್ಪ.
ಏ ಬಿಡಮ್ಮ, ಇದು ಪಂಚಾಯತಿ ತೀರ್ಮಾನ. ಒಂದ್ಸಲ ಮಾಡಿದ ಮ್ಯಾಕೆ ಮುಗೀತು.
ಅಪ್ಪ ಅಪ್ಪ ಕೆಂಪ, ನೀನಾರು ಬೇಡ ಅಂತ ಹೇಳು, ಹೇಳು ತಿಮ್ಮ, ಬೇಡ ಅಂತ ಹೇಳು, ಹಂಗ ಮಾಡ್ಬೇಡ ಅಂತ ಹೇಳು ಅಪ್ಪ, ನೀವ ಹೇಳ್ರು. ನೀವೆಲ್ಲ ನನ್ನ ಮಗನ ಸ್ನೇಹಿತರು ಕೊಡು, ಅವನಿಗೆ ಹಂಗ ಅನ್ಯಾಯ ಮಾಡ್ಬೇಡ್ರಪ್ಪ, ದೇವ್ರು ಮೆಚ್ಕೊಳ್ಳಕ್ಕಿಲ್ಲ ಕಣ್ರಪ್ಪ, ಬೇಡ ಹಂಗೆಲ್ಲ ಮಾಡ್ಬೇಡ್ರು. ನಿಮ್ಮ ಕಾಲಿಗೆ ಬೀಳ್ತೀನಿ, ನೀವು ಯಾರು? ನಿಮ್ಮ ಕಾಲಿಗೆ ಬೀಳ್ತೀನಿ ಕೊಡ್ರಪ್ಪ, ನಿಮ್ಮ ಪಾದಕ್ಕೆ ಬೀಳ್ತೀನಿ ಕಣ್ರು, ನಿಮ್ ಕಾಲಿಗೆ ಬೀಳ್ತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ.
ನಾಳೆ ಒತ್ತುಟ್ಟೋದ್ರೊಳಗಾಗಿ ಅವನ್ನ ಊರಿಂದ ಆಚೆ ಹಾಕ್ಬೇಕು. ಏನಾರು ತೆಪ್ಪದೋ ಪಂಚಾಯತಿಯಿಂದ ನಿನ್ ಮಗನ್ ಜೊತೆ ನಿನಗೂ ಊರಿಂದ ಬಹಿಷ್ಕಾರ ಹಾಕ್ಬೇಕಾಯ್ತದೆ.
ನಿಮ್ ಪಂಚಾಯತಿಗೆ ನನ್ ಎಕ್ಕಡ ಹಾಕ ನೇಗಿಲಿಡ್ದು ದುಡಿದು ನಾಲ್ಕು ಕೆಲವು ಸಂಪಾದಿಸೋ ಯೋಗ್ತ ಇಲ್ಲ ನಿಮ್ಗೆ. ನಿಮ್ಮಂತವರೆಲ್ಲ ಬೀಳೆ ಬಟ್ಟೆ ಹಾಕೊಂಡು ಗುತ್ತಿಗೆ ಮೇಲೆ ಕೂತ್ಕೊಂಡು ನ್ಯಾಯ ಪಂಚಾಯತಿ ಮಾಡೋ ಹೊತ್ತಿಗೆ ನಮ್ಮ ದೇಶ ಕೆಟ್ಟ ಕುಂತಿರೋದು. ನೀವೇನ್ರ ನಮ್ಮನ್ನ ಬಹಿಷ್ಕಾರ ಹಾಕೋದು? ನನ್ನ ಮಗಿನ ಬಹಿಷ್ಕಾರ ಹಾಕದಾಗಲೇ ನನ್ನ ಪಾಲಿಗೆ ನೀವು ಸತ್ತಿ ಹಣ ಕಿತ್ಕೊಂಡ್ ತಿನ್ನೋ ಕತ್ತೆ ಕಿರುಬುಗಳಿಗೆ ಕಡಿಯಾಗಿ ಹೋಗ್ಬಿಟ್ರಿ. ನಾಳೆ ಬೆಳಿಗ್ಗೆಗಲ್ಲ, ಇವತ್ತು ಹೊತ್ತು ಮುಳುಗೋದೊಳಗೇನೆ ನಾನು ನನ್ನ ಮಗ ಈ ಊರ್ನೇ ಬಿಟ್ಟು ಹೊಂಟೋಗ್ಬಿಡ್ತೀವಿ. ಈ ಊರ್ನೇ ಬಿಟ್ಟು ಹೊಂಟು ಇವಾಗ ಇಲ್ಲಿರೋದು ಬೇಡ ಕಣಪ್ಪ, ಬೇಡ ಕಣೋ. ಈ ಜನಗಳು ವಿಶ್ವಾಸಘಾತಕನು ಕಣಪ್ಪ, ನೀನಿಲ್ಲಿರೋದು ಬೇಡ ಕಣೋ ಮಗನೇ. ನಾವು ಹೋಗ್ಬಿಡೋಣ ಕಣಪ್ಪ, ಹೋಗ್ಬಿಟ್ಟು ಹೋಗ್ಬಿಡೋಣ ಕಣಪ್ಪ.